ನಮಸ್ಕಾರ, ನೀವು ನೋಡ್ತಿದ್ದೀರಾ ಶ್ರೀ Marikamba Digital Tv. ನಾನ್ ಸೃಷ್ಟಿ ನಾಯ್ಕ್. ಉತ್ತರ ಕನ್ನಡ ಜಿಲ್ಲೆ ಶಿರಸಿ ಉಪವಿಭಾಗದ ಪೊಲೀಸ್ ಇಲಾಖೆ ವತಿಯಿಂದ ಹೆಲ್ಮೆಟ್ ಜಾಗೃತಿ ಅಭಿಯಾನಕ್ಕೆ ಸೋಮವಾರ ಚಾಲನೆ ನೀಡಲಾಯಿತು.
ಶಿರಸಿ ನಗರದ ಅಂಚೆ ವೃತ್ತದಲ್ಲಿ ಡಿವೈಎಸ್ಪಿ ಗೀತಾ ಪಾಟೀಲ್ ನೇತೃತ್ವದಲ್ಲಿ ಸಿದ್ದಾಪುರ, ಮುಂಡಗೋಡ್, ಯಲ್ಲಾಪುರ, ಶಿರಸಿ ವೃತ್ತದ ಪೊಲೀಸ್ ಸಿಬ್ಬಂದಿಗಳು ಅಭಿಯಾನದಲ್ಲಿ ಭಾಗಿಯಾದರು. ನೂರಾರು ಪೊಲೀಸ್ ಸಿಬ್ಬಂದಿಗಳು ಹೆಲ್ಮೆಟ್ ಧರಿಸಿ ಜಾಗೃತಿ ಜಾಥಾ ನಡೆಸಿದರು. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಡಿವೈಎಸ್ಪಿ ಗೀತಾ ಪಾಟೀಲ್, ದೇಶದಲ್ಲಿ ಮುಖ್ಯವಾಗಿ ಅಪಘಾತದಿಂದ ಸಾವು ಸಂಭವಿಸ್ತಾ ಇದೆ. ಹೆಲ್ಮೆಟ್ ಧರಿಸೋದ್ರಿಂದ ಶೇಕಡಾ ಎಪ್ಪತ್ತರಷ್ಟು ಹೆಡ್ ಇಂಜುರಿ ತಡೆಯಬಹುದಾಗಿದ್ದು, ಶೇಕಡಾ ನಲವತ್ತರಷ್ಟು ಸಾವನ್ನ ತಪ್ಪಿಸಬಹುದು. ಹೀಗಾಗಿ ಎಲ್ಲರೂ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ಹಾಗೂ ಸಂಚಾರಿ ನಿಯಮಗಳನ್ನು ಪಾಲನೆ ಮಾಡಿ ಎಂದರು.
ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಇವತ್ತು ನಾವು ಹೆಲ್ಮೆಟ್ ಡ್ರೈವ್ ಅಂತ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದೇವೆ. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ಪೊಲೀಸ್ನವರಿಗೂ ನಾನು first of all thank you ಹೇಳಕ್ ಇಷ್ಟಪಡ್ತೇನೆ. ಮತ್ತೆ ಈ ಒಂದು ಕಾರ್ಯಕ್ರಮಕ್ಕೆ ಸಪೋರ್ಟಿವ್ ಆಗಿ ಬಂದಿರತಕ್ಕಂಥ ಎಲ್ಲ ಮೀಡಿಯಾದವ್ರಿಗೂ ಕೂಡ ನಾವು ಧನ್ಯವಾದಗಳನ್ನು ಹೇಳಕ್ ಇಷ್ಟಪಡ್ತೇನೆ. ನಾವು ಈ ಒಂದು ಹೆಲ್ಮೆಟ್ ಡ್ರೈವ್ ನ ಮಾಡ್ತಕ್ಕಂಥ ಮುಖ್ಯ ಉದ್ದೇಶ ಏನು ಅಂತಂತಂದ್ರೆ, ನಾವು ಇಂಡಿಯಾದಲ್ಲಿ ಎಷ್ಟು ಡೆತ್ಸ್ ಆಗ್ತಾ ಇದೆ ಅಲ್ಲ, the major deaths are due to the road accidents ಅಂತ ಬರುತ್ತೆ. ಸೊ ಅದರಲ್ಲಿ ಕೂಡ ಹೆಲ್ಮೆಟ್ ಅವಶ್ಯಕತೆ ಏನು ಅಂತ ಬಂದಾಗ, ನೀವು ಒಂದು ಹೆಲ್ಮೆಟ್ ಹಾಕೋದ್ರಿಂದ ಏನ್ ಆಗ್ಬೋದು ಯೂಸ್ ಅಂತ ಕೇಳಿದಾಗ, ಅದು ಒಂದು ಆಸ್ ಪರ್ the study ಪ್ರಕಾರ ಎಪ್ಪತ್ತು ಪರ್ಸೆಂಟ್ ಆಫ್ the ಏನು ಹೆಡ್ ಇಂಜುರಿನ ಅದು ಪ್ರೊಟೆಕ್ಟ್ ಮಾಡುತ್ತೆ. ಮತ್ತೆ ಫಾರ್ಟಿ ಪರ್ಸೆಂಟ್ ಆಫ್ the ಇವ ಡೆತ್ ಅನ್ನ ಕ- ಕ- ಏನು ಪ್ರೊಟೆಕ್ಟ್ ಮಾಡುತ್ತೆ. ಸೊ ಅದಕ್ಕೋಸ್ಕರ ಈ ಒಂದು ಹೆಲ್ಮೆಟ್ ಡ್ರೈವ್ ನ ಮಾಡಿ, ಎಸ್ಪೆಷಲಿ ಸಿರ್ಸಿದಲ್ಲಿ ಆ, ಆ, ಏನು ಟ್ರಾಫಿಕ್ ಅವೇರ್ನೆಸ್ ತುಂಬಾ ಕಡಿಮೆ ಇದೆ. ಆ, ಏನಾಗುತ್ತೆ ಬಿಡು, ಫೈನ್ ಕಟ್ಟಿದ್ರಾಯ್ತು ಒಂದ್ಸತಿ ಎರಡ್ ಸತಿ ಅಂತ. ನಿಮ್ಗೆಲ್ರಿಗೂ ತಿಳಿದಿರೋ ವಿಚಾರ ಏನು ಅಂತಂತಂದ್ರೆ, ಸಿರ್ಸಿನಲ್ಲಿ ಆಲ್ರೆಡಿ ಟ್ರಾಫಿಕ್ ಸ್ಟೇಷನ್ ಒಂದನೇ ತಾರೀಕಿಂದಾನೇ ಅದು ಕಾರ್ಯಚಾಲತಿ ಮಾಡಿದೆ. ಸೊ ಇನ್ಮೇಲಿಂದ ಸಿರ್ಸಿಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಜನರಲ್ಲಿ ನಾವು ಕೇಳ್ಕೊಳ್ಳೋದಂದ್ರೆ, ಟ್ರಾಫಿಕ್ ರೂಲ್ಸ್ ಮತ್ತೆ ರೆಗ್ಯುಲೇಷನ್ಸ್ ಅನ್ನ ಏನಿದಾವೆ ಅದನ್ನ ಸೀರಿಯಸ್ ಆಗಿ ಫಾಲೋ ಮಾಡಿ. ಸೊ ಇದು ಆ, ನಮ್ಮ ಒಂದು ಇದಕ್ಕೆ ಹೇಳ್ತಾ ಇಲ್ಲ, ನಿಮ್ಮೆಲ್ಲರ ಸೇಫ್ಟಿಗೋಸ್ಕರ ಹೇಳ್ತಾ ಇರೋದು. ಸೊ ಈ ಡ್ರೈವ್ ನ ಮಾಡ್ತಕ್ಕಂಥ ಮುಖ್ಯ ಉದ್ದೇಶ ಅಂದ್ರೆ ಅವೇರ್ನೆಸ್ ನಾವು ಬೆಳೆಸ್ಬೇಕು, ಟ್ರಾಫಿಕ್ ರೆಗ್ಯುಲೇಷನ್ಸ್ ಬಗ್ಗೆ ಪ್ರತಿಯೊಬ್ಬರಿಗೂ ಒಂದು ನಾಲೆಜ್ ಬೆಳಿಬೇಕು. ಸೊ ನಾವು ಈಗ ಆ, ಪ- ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಅವೇರ್ನೆಸ್ ಪ್ರೋಗ್ರಾಮ್ಸ್ ಇನ್ನು ಜಾಸ್ತಿ ಮಾಡ್ತೇವೆ ನೆಕ್ಸ್ಟ್ ಒಂದು ವೀಕ್ ಅಲ್ಲಿ. ಸೊ ಫಸ್ಟ್ ಈ ಒಂದು ಪ್ರೋಗ್ರಾಮ್ ಮಾಡ್ಲಿಕ್ಕೆ ಆ, ನಮ್ಮ ಎಸ್ ಪಿ ಸರ್ ಆಗಿರ್ಬೋದು, ಅಡಿಷನಲ್ ಎಸ್ ಪಿ ಸರ್ ಗಳಾಗಿರ್ಬೋದು, ಎಲ್ಲ ಸಪೋರ್ಟ್ ಇಂದ ನಾವೊಂದು ಈ ಪ್ರೋಗ್ರಾಮ್ ನ ಮಾಡ್ತಾ ಇದ್ದೇವೆ.
ಇನ್ನು ಇದೇ ವೇಳೆ ಅಪಘಾತದಲ್ಲಿ ಕುಟುಂಬಸ್ಥರನ್ನ ಕಳೆದುಕೊಂಡ ಮಹಿಳೆ, ಕೈ ಸ್ವಾಧೀನ ಕಳೆದುಕೊಂಡ ಯುವಕ, ಇನ್ನೊಬ್ಬರ ಜೀವಕ್ಕೆ ಅಪಾಯ ಆಗದಂತೆ ವಾಹನ ಚಲಾಯಿಸಿ ಹಾಗೂ ಹೆಲ್ಮೆಟ್ ಧರಿಸಿ ಎಂದು ಸಲಹೆ ನೀಡಿದರು.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನಮ್ಮ ಪೊಲೀಸ್ ಸಿಬ್ಬಂದಿಯವರಿಗೆ ಮೊದಲನೇದಾಗಿ ಮೇಡಮ್ಗೆ ನಮಸ್ಕಾರ. ಮೇಡಮ್, ಏನಂದ್ರೆ ಎಲ್ಲರೂ ನೀವು ಹೆಲ್ಮೆಟನ್ನು ಧರಿಸಿ ಚಾಲನೆ ಮಾಡಿ ಅಂತ. ಸ್ವಲ್ಪ ಈ ವೆಹಿಕಲ್ ಏನಿದೆಯಲ್ಲ, ಸ್ವಲ್ಪ ನಿಮ್ಮ ಆ, ವೇಗನ ಕಂಟ್ರೋಲ್ ಮಾಡಿ. ಯಾಕಂದ್ರೆ ಒಂದು ಫ್ಯಾಮಿಲಿ, ಒಂದು ಯಾರಾದ್ರೂ ಒಬ್ರು ತೀರ್ಕೊಂಡ್ರಂದ್ರೆ ಅವ್ರ ಫ್ಯಾಮಿಲಿನೇ ಎಂಡ್ ಆಗುತ್ತೆ. ನನ್ನ ಲೈಫಲ್ಲಿ ನನ್ನ ಮಗನ ಕಳ್ಕೊಂಡಿದ್ದೀನಿ, ನನ್ನ ಗಂಡನ ಕಳ್ಕೊಂಡಿದ್ದೀನಿ. ಸೊ ಏನಂದ್ರೆ ಇದು ಅಲ್ಲಿ ಸ್ಕೂಲ್ ಸ್ಕೂಲ್ ಇದೆ ಅನ್ನೋದನ್ನು ಸ್ವಲ್ಪ ಜನರಿಗೆ ಜಾಗೃತಿ ಇರ್ಬೇಕು. ಇಲ್ಲೊಂದು ಸ್ಕೂಲ್ ಇದೆ, ಸ್ವಲ್ಪ ಆ, ಜನಜಾಗೃತಿ ಇರುವಂತ ಪ್ಲೇಸು, ಒಂದು ಆ, ಅಂಗಡಿಗಳಿರ್ತದೆ, ಅಲ್ಲಿ ಒಂದ್ ಸ್ವಲ್ಪ ಜನರು ಇರ್ತಾರೆ. ನಾವು ಒಂದ್ ಸ್ವಲ್ಪ ಕಂಟ್ರೋಲ್ ಮಾಡ್ಬೇಕು. ಒಂದ್ ಏನಂದ್ರೆ ನಮ್ಮ ವೇಗನ ಸ್ವಲ್ಪ ಹಿಡಿತದಲ್ಲಿ ಇಟ್ಕೊಂಡ್ರೆ ಯಾವ ಫ್ಯಾಮಿಲಿಗೂ ಲಾಸ್ ಆಗಲ್ಲ. ಬಟ್ ಯಾರು ಏನನ್ನು ಕಳ್ಕೊಳ್ಳಿಲ್ಲ. ಯಾಕಂದ್ರೆ ಆ, ಕಳ್ಕೊಂಡವಾಗ ಒಂದು ಆ, ಅವ್ರ ಫ್ಯಾಮಿಲಿಗೆ ಬಂದು ಒಂದು ಲಾಸ್ ಆಗಿದೆ ಅಥವಾ ನಿಮ್ಗೆ ಏನಾಗಿದೆ ಅಂದ್ರೆ ಅವರು ಏನ್ ಲಾಸ್ ಮಾಡಿದಾರಲ್ಲ ಅವರು ಬರ್ಬೇಕು, ಒಂದು ಸಾಂತ್ವನ ಹೇಳ್ಬೇಕು. ಅಂಥದ್ದು ಕೂಡ ನನ್ ನನ್ನ ಫ್ಯಾಮಿಲಿಗೆ ನನ್ಗೆ ಸಿಗ್ಲಿಲ್ಲ. ಬಟ್ ಇನ್ ಮುಂದೆ ಯಾರಿಗೂ ಆ ಥರ ತೊಂದರೆ ಆಗ್ಬಾರ್ದು, ಯಾವ ಮಕ್ಳಿಗೂ ಯಾವ ಪೇರೆಂಟ್ಸಿಗೂ ತೊಂದರೆ ಆಗ್ಬಾರ್ದು ಮೇಡಮ್. ಅಲ್ಲಿ ಸ್ಕೂಲ್ ಇದೆ, ಬಟ್ ಏನು ಒಂದು ಹಂಪಿಲ್ಲ, ಬಟ್ ಏನು ಒಂದು ಆ, ಇದಿಲ್ಲ, ಬೋರ್ಡ್ ಇಲ್ಲ, ಬಟ್ ಈ ತರ ಸ್ಕೂಲ್ ಇದೆ ಅಂತ ಗೊತ್ತಿರುತ್ತೆ. ಅಂದ್ರೆ ಅದೇ ಪ್ಲೇಸಲ್ಲೇ ಸುತ್ತಮುತ್ತ ಪ್ಲೇಸಲ್ಲಿ ಇರೋರೇ, ಬಟ್ ಆ ಥರ ಆಗಿರೋದು ಈಗ ಅವ್ರ ಕಡೆಯಿಂದನೇ ಆಗಿರೋದು.
ನಮಸ್ಕಾರಗಳು. ದಯವಿಟ್ಟು ಹೆಲ್ಮೆಟ್ ಹಾಕೊಂಡೇ ಗಾಡಿ ಹೊಡೀರಿ. ಯಾಕಂದ್ರೆ ನಾನು ಕೂಡ ನಂಗೆ ಒಬ್ಬನು ಎದುರುಗಡೆಯಿಂದ ಬಂದು ಹೊಡೆದು ಎರಡು ಬೆರಳನ್ನು ಕಳ್ಕೊಂಡಿದ್ದೀನಿ. ಆ, ದಯವಿಟ್ಟು ಸ್ಪೀಡ್ ಯಾರು ಹೊಡಿಬೇಡಿ ಗಾಡಿನ. ನೀವು ನಿಧಾನವಾಗಿ ಚಲಿಸಿ, ಎದುರುಗಡೆ ಬರೋದನ್ನ ಸೇಫಾಗಿ ನೋಡ್ಕೊಳ್ರಿ. ನೀವು ಒಬ್ರು ಆಕ್ಸಿಡೆಂಟ್ ಮಾಡಿದ್ರೆ ಒಬ್ರು ಫ್ಯಾಮಿಲಿ ಬಡವರು ಇರ್ತಾರೆ, ಅವ್ರಿಗೆ ತುಂಬಾ ಖರ್ಚಾಗುತ್ತೆ. ಅದ್ರ ಖರ್ಚಿಗಿಂತ ಹೆಚ್ಚಾಗಿ ಅವ್ರು ಕಳ್ಕೊಂಡಿದ್ದನ್ನ ವಾಪಸ್ ತಂದು ಕೊಡ್ಲಿಕ್ಕಾಗಲ್ಲ. ದಯವಿಟ್ಟು ನಿಧಾನವಾಗಿ ಚಲಿಸಿ, ಸೇಫಾಗಿ ಹೊಡೀರಿ, ರೂಲ್ಸ್ಗಳನ್ನ ಫಾಲೋ ಮಾಡಿ. Thank you.
ಈ ವೇಳೆ Sirsi C P I Shashikant Varma, Siddapura P I J B Sitaram, Mundgod P I Ranganath, Yellapur P I Ramesh Hanapura ಸೇರಿದಂತೆ ವಿವಿಧ ಉಪವಿಭಾಗದ ಪಿಎಸ್ಐಗಳು, ಸಿಬ್ಬಂದಿಗಳು ಹಾಜರಿದ್ದರು.